ಸ್ನೇಹಿತರೆ, masth magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಸ್ನೇಹಿತರೆ, ನನ್ನ ಫೋಟೋ ಅಥವಾ masth magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ ಆಯಾ ಪ್ಲಾಟ್ಫಾರ್ಮ್ಸ್ಗೆ ಮಾಹಿತಿಯನ್ನು ಕೊಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ Israel ಹಾಗೂ Iran ನಡುವೆ ದೊಡ್ಡ ಯುದ್ಧ ಬ್ರೇಕ್ಔಟ್ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಮಿಡಲ್ ಈಸ್ಟ್ನಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. Israel Iran ಮೇಲೆ ಅಟ್ಯಾಕ್ ಮಾಡಿದೆ. ಹೇಗೆ? ಸಿರಿಯಾದಲ್ಲಿರೋ ಇರಾನ್ನ ಎಂಬೆಸಿ ಮೇಲೆ, ರಾಯಭಾರ ಕಚೇರಿ ಮೇಲೆ Israel American made F thirty five fighter ಜೆಟ್ಗಳನ್ನು ತಗೊಂಡು ಹೋಗಿ ಅದರಿಂದ ಕ್ಷಿಪಣಿಗಳ ಮಳೆಯನ್ನು ಸುರಿಸ್ಬಿಟ್ಟಿದೆ. ಧ್ವಂಸ ಆಗೋಗಿದೆ Iran ರಾಯಭಾರ ಕಚೇರಿ, ಎಂಬಸಿ ಗಾನ್. ಕನಿಷ್ಠ ಐದು ಮಂದಿ ಅಧಿಕಾರಿಗಳು ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದರಲ್ಲಿ ಇರಾನ್ನ ಅಧಿಕಾರಿಗಳು, ಸಿರಿಯಾ ಅಧಿಕಾರಿಗಳು ಮತ್ತು ಲೆಬನಾನ್ ಅಧಿಕಾರಿಗಳು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ನ brigadier general Mohammad Reza Zahedi ಹಾಗೂ ಮತ್ತೊಬ್ಬ ಹೈ ರ್ಯಾಂಕ್ ಅಧಿಕಾರಿ brigadier general Mohammad Hadi Haji Rahimi Israel ದಾಳಿಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಬಗ್ಗೆ ಇರಾನ್ನ ರಾಯಭಾರ ಕಚೇರಿ ಕೂಡ ರಿಯಾಕ್ಟ್ ಮಾಡಿದೆ. Israel ಅಮೆರಿಕದ ಎಫ್ ತರ್ಟಿ ಫೈವ್ ಜೆಟ್ಸ್ ಬಳಸಿ ಆರು ಕ್ಷಿಪಣಿಗಳನ್ನು ನಮ್ಮ ಮೇಲೆ ಸುರಿಸಿದೆ. Israel ಗೆ ತಕ್ಕ ಪಾಠ ಕಲಿಸ್ತೀವಿ, ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ದಾರೆ. ಜೊತೆಗೆ Israel ದಾಳಿಗೆ ಇರಾನ್ನ ರಾಯಭಾರ ಕಚೇರಿ ಸಂಪೂರ್ಣ ನಾಶ ಆಗಿದೆ ಅಂತ ಕೂಡ ಅಧಿಕಾರಿಗಳು ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಈ ಮೂಲಕ ಮಿಡಲ್ ಈಸ್ಟ್ನಲ್ಲಿ ಮೆಗಾ ವಾರ್ ಎರಪ್ಟ್ ಆಗ್ತಾ ಇದೆ. ಯಾಕಂದ್ರೆ ಕಳೆದ ಕೆಲ ದಿನಗಳಿಂದ Israel ಹಾಗೂ Iran ನಡುವೆ ಈ ರೀತಿ ಏರ್ ಸ್ಟ್ರೈಕ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾನೆ ಇದ್ದಾರೆ. ಮಿಡಲ್ ಈಸ್ಟ್ನಲ್ಲಿರೋ ಸಿರಿಯಾ ಹಾಗೂ ಇರಾಕ್ ಭಾಗಗಳಲ್ಲಿ ಈ ಎರಡು ರಾಷ್ಟ್ರಗಳು, Israel ಮತ್ತು ಇರಾನ್ಗಳು, ಉಭಯ ದೇಶಗಳ ಸೇನಾ ನೆಲೆಗಳನ್ನು ಹೊಂದಿದ್ದು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಸ್ಫೋಟಕಗಳನ್ನು ಫೈರ್ ಮಾಡ್ತಾನೆ ಇದ್ದಾರೆ. ಇದೇ ವರ್ಷ ಜನವರಿ ಇಪ್ಪತ್ತನೇ ತಾರೀಕು Israel ಸಿರಿಯಾದಲ್ಲಿರೋ ಬಹುಮಹಡಿ ಕಟ್ಟಡದ ಮೇಲೆ ದಾಳಿ ಮಾಡಿತ್ತು. ಈ ವೇಳೆ ಇರಾನ್ನ ಹಿರಿಯ ಅಧಿಕಾರಿಯೊಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ರು. ಆಗ Iran Israel ಗೆ ಸೇರಿದ ಸೇನಾ ಮೂಲಸೌಕರ್ಯಗಳ ಮೇಲೆ ದಾಳಿ ಮಾಡಿತ್ತು. ಆದರೆ ಈಗ ಆಗಿರೋದು ಇನ್ನೂ ದೊಡ್ಡ ಬೆಳವಣಿಗೆ. Israel ಇರಾನ್ನ ಎಂಬೆಸಿ ಮೇಲೆ, ರಾಯಭಾರ ಕಚೇರಿ ಮೇಲೆ ದಾಳಿ ಮಾಡಿ ಅದನ್ನು ಧ್ವಂಸ ಮಾಡಿದೆ. ಹೀಗಾಗಿ ಅಂತಾರಾಷ್ಟ್ರೀಯವಾಗಿದ್ದು ತೀವ್ರ ಮಹತ್ವ ಪಡ್ಕೊಳ್ತಾ ಇದೆ. ಘಟನೆ ಕುರಿತು Israel ಈ ದಾಳಿಯ ಬಗ್ಗೆ ಏನೂ ಹೇಳಿಕೆಯನ್ನು ಕೊಟ್ಟಿಲ್ಲ. ಗಾಜಾ ಕದನದಲ್ಲಿ ತೊಡಗಿರೋ Israel ಮೊನ್ನೆ ಕೂಡ ಸಿರಿಯಾದ ಗೋಲನ್ ಹೈಟ್ಸ್ ಪ್ರದೇಶದ ಮೇಲೆ ದಾಳಿ ಮಾಡಿತ್ತು.
ಅದರಲ್ಲೂ ಸಿರಿಯಾ ಅಧಿಕಾರಿಗಳು ಪ್ರಾಣ ಕಳ್ಕೊಂಡಿದ್ರು. ಬಾಂಗ್ಲಾದಲ್ಲಿ ಅಲ್ಲಿನ ಭಾರತ ವಿರೋಧಿ ವಿಪಕ್ಷಗಳು ನಡೆಸ್ತಾ ಇರೋ ಬಾಯ್ಕಾಟ್ ಭಾರತ ಅಭಿಯಾನಕ್ಕೆ ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಕೆಂಡ ಕಾರಿದ್ದಾರೆ. ಚುನಾವಣೆಯಲ್ಲಿ ಭಾರತ ಶೇಖ್ ಹಸೀನಾ ಪರವಾಗಿ ನಿಂತುಕೊಂಡಿತ್ತು. ಶೇಖ್ ಹಸೀನಾ ಬಾಂಗ್ಲಾವನ್ನ ಭಾರತದ ಗುಲಾಮ ದೇಶವನ್ನಾಗಿ ಮಾಡಿದ್ದಾರೆ ಅಂತ ವಿಪಕ್ಷಗಳು ಆರೋಪ ಮಾಡಿದ್ವು. ಅದಕ್ಕೆ ತಿರುಗೇಟು ಕೊಟ್ಟಿರುವ ಹಸೀನಾ, ನಿಮ್ಮ ಪತ್ನಿಯರ ಹತ್ರ ಇರೋ ಭಾರತೀಯ ಸೀರೆಗಳನ್ನು ಸುಟ್ಟು ಹಾಕಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಹೆಂಡತಿಯರ ಬಳಿ ಎಷ್ಟು ಭಾರತೀಯ ಸೀರೆಗಳಿವೆ ಅನ್ನೋದು ನನ್ನ ಪ್ರಶ್ನೆ. ಅದ್ಯಾಕೆ ಆ ಸೀರೆಗಳನ್ನೆಲ್ಲ ಹೊರತೆಗೆದು ನೀವು ಸುಟ್ಟು ಹಾಕಬಾರದು? ಭಾರತ ನಿಮಗೆ ಬೇಡ ಅಂದ್ರೆ ಅಲ್ಲಿಂದ ಬಾಂಗ್ಲಾಗೆ ಬರೋ ಗರಂ ಮಸಾಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಲವು ಮಸಾಲೆಗಳು ನಿಮ್ಮ ಮನೆಯಲ್ಲಿ ಇರಬಾರ್ದು, ಅದನ್ನೆಲ್ಲ ಬಿಸಾಕ್ಬಿಡಿ ಅಂತ ವಿಪಕ್ಷಗಳನ್ನ ತರಾಟೆಗೆ ತಗೊಂಡಿದ್ದಾರೆ. ಈ ಮೂಲಕ ಭಾರತದ ಮೇಲೆ ಬಾಂಗ್ಲಾ ಡಿಪೆಂಡೆನ್ಸಿ ಯಾವ ರೀತಿ ಇದೆ ಅನ್ನೋದನ್ನ ಶೇಖ್ ಹಸೀನಾ ಪುನರುಚ್ಚಾರ ಮಾಡಿದ್ದಾರೆ. ಅಂದಹಾಗೆ ಬಾಂಗ್ಲಾದಲ್ಲಿ ಹಿಸ್ಟಾರಿಕಲಿ ಶೇಖ್ ಹಸೀನಾ ಮತ್ತು ಅವರ ಪಾರ್ಟಿ ಅವಾಮಿ ಲೀಗ್ ಭಾರತದ ಪರ ಅಂತ ಹೇಳಿ ಗುರುತಿಸ್ಕೊಂಡಿದ್ದಾರೆ. ಅಲ್ಲಿನ ವಿಪಕ್ಷಗಳಿಗೆ ಅದು ಹಿಡಿಸ್ತಾ ಇಲ್ಲ. ಮುಖ್ಯವಾಗಿ Bangladesh nationalist party B N P ಅಂತಹ ಅನೇಕ ಪಾಕ್ ಪರ ಪಾರ್ಟಿಗಳು ಶೇಖ್ ಹಸೀನಾ ವಿರುದ್ಧ ಭಾರತ ವಿರೋಧಿ ಅಸ್ತ್ರವನ್ನು ಬಳಸ್ತಾ ಇವೆ. ಮೊನ್ನೆ ಶೇಖ್ ಹಸೀನಾ ಚುನಾವಣೆಯಲ್ಲಿ ಗೆದ್ದಾಗಲೂ ಈ ರೀತಿ ಪ್ರತಿಭಟನೆ ಮಾಡಲಾಗಿತ್ತು. ಶೇಖ್ ಹಸೀನಾ ಗೆಲುವಿಗೆ ಭಾರತ ಹೆಲ್ಪ್ ಮಾಡಿದೆ ಅಂತ ಆರೋಪ ಮಾಡಲಾಗಿತ್ತು. ಆದರೆ ಮೊನ್ನೆ ತೀವ್ರ ಮಟ್ಟಕ್ಕಿದು ಹೋಗಿತ್ತು. ಈಗ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಈ ಭಾರತ ವಿರೋಧಿಗಳಿಗೆ ಅವ್ರದೇ ಲ್ಯಾಂಗ್ವೇಜ್ನಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಭಾರತದ Arunachal Pradesh ಕ್ಕೆ ಸೇರಿದ ಮೂವತ್ತಕ್ಕೂ ಅಧಿಕ ಪ್ರದೇಶಗಳಿಗೆ ಚೀನಾ ಮರುನಾಮಕರಣ ಮಾಡಿ ಭಾರತವನ್ನ ಕೆಣಕೋ ಕೆಲಸ ಮಾಡಿತ್ತು. ಚೀನಾದ ಈ ಉದ್ದಟತನಕ್ಕೆ ಭಾರತ ರಿಯಾಕ್ಟ್ ಮಾಡಿದೆ. ನಾವು ಇಂತಹ ಪ್ರಯತ್ನಗಳನ್ನ ಕಟುವಾಗಿ ವಿರೋಧಿಸ್ತೀವಿ, ಇದೊಂದು ಅರ್ಥಹೀನ ಪ್ರಯತ್ನ. ಈ ರೀತಿ ಮರುನಾಮಕರಣ ಮಾಡೋದ್ರಿಂದ Arunachal Pradesh ದಲ್ಲಿ ಏನೂ ಬದಲಾಗಲ್ಲ. ಈ ಹಿಂದೆ, ಇಂದು ಮತ್ತು ಮುಂದೆಂದೂ ಅದು ಭಾರತದ ಅವಿಭಜಿತ ಅಂಗ ಅಂತ ಭಾರತದ ವಿದೇಶಾಂಗ ಇಲಾಖೆ ವಕ್ತಾರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಫಾರಿನ್ ಮಿನಿಸ್ಟರ್ ಎಸ್ ಜೈಶಂಕರ್ ಕೂಡ ಚೀನಾಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಒಂದು ಸಮ್ಮಿಟ್ನಲ್ಲಿ ಮಾತನಾಡ್ತಾ ಇದ್ದ ಜೈಶಂಕರ್, ಇವತ್ತು ನಾನು ನಿಮ್ಮ ಮನೆಯ ಹೆಸರನ್ನ ಚೇಂಜ್ ಮಾಡಿದ್ರೆ ಆ ಮನೆ ನಂದಾಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ Arunachal Pradesh ಈ ಹಿಂದೆ, ಇಂದು, ಎಂದೆಂದಿಗೂ ಭಾರತದ ರಾಜ್ಯವಾಗಿ ಉಳಿಯುತ್ತೆ, ಹೆಸರನ್ನ ಚೇಂಜ್ ಮಾಡೋದ್ರಿಂದ ಏನೂ ಪರಿಣಾಮ ಆಗಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತದೊಂದಿಗೆ ಸಂಬಂಧ ವೃದ್ಧಿ ಮಾಡೋ ವಿಚಾರವಾಗಿ ಗೊಂದಲಕ್ಕೆ ಬಿದ್ದಿರೋ ಪಾಕಿಸ್ತಾನ ಈಗ ಮತ್ತೊಂದು ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನು ಕೊಟ್ಟಿದೆ. ಭಾರತದಲ್ಲಿ ಚುನಾವಣೆ ಮುಗಿದ ನಂತರ ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ಸಂಬಂಧ ವೃದ್ಧಿಯಾಗೋ ಭರವಸೆ ಇದೆ ಅಂತ ಪಾಕ್ನ ರಕ್ಷಣಾ ಸಚಿವ ಖವಾಜಾ ಆಸೀಫ್ ಹೇಳಿದ್ದಾರೆ. ಯಾವ ರೀತಿ, ಏನು ಉದ್ದೇಶ ಇನ್ನೂ ಸ್ಪಷ್ಟ ಇಲ್ಲ, ಬಟ್ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಕೆಲವೇ ದಿನಗಳ ಅಂತರದಲ್ಲಿ ಈಗ ಮೂರನೇ ಸಲ ಪಾಕ್ ಉಲ್ಟಾ ಹೊಡೆದಿದೆ. ಈ ಮುಂಚೆ ಪಾಕ್ ಉದ್ಯಮಿಗಳು ಭಾರತದೊಂದಿಗೆ ವ್ಯಾಪಾರ ಸಂಬಂಧ ಬೆಳೆಸುವ ಆಸಕ್ತಿ ಹೊಂದಿದ್ದಾರೆ ಅಂತ ಪಾಕ್ನ ವಿದೇಶಾಂಗ ಸಚಿವರು ಹೇಳಿದರು. ವ್ಯಾಪಾರ ಮಾಡಬೇಕು ನಾವು ಅಂತ ಹೇಳಿದರು. ಬಳಿಕ ಮತ್ತೆ ಇಲ್ಲ, ಆ ರೀತಿ ಯಾವುದೇ ಪ್ರಸ್ತಾಪ ಇಲ್ಲಪ್ಪ ಅಂತ ವಿದೇಶಾಂಗ ಇಲಾಖೆಯ ವಕ್ತಾರರು ಉಲ್ಟಾ ಹೇಳಿಕೆಯನ್ನು ಕೊಟ್ಟರು. ಈಗ ಭಾರತದ ಜೊತೆಗೆ ಚುನಾವಣೆ ಆದಮೇಲೆ ಸಂಬಂಧ ಚೆನ್ನಾಗಾಗೋ ವಿಶ್ವಾಸ ಇದೆ ಅಂತ ಅಲ್ಲಿನ ಡಿಫೆನ್ಸ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ. ಸೊ ಭಾರತದಲ್ಲಿ ಹೊಸ ಸರ್ಕಾರ ಸ್ಥಾಪನೆಯಾದ ಬಳಿಕ ಎಲೆಕ್ಷನ್ ಮೋಡ್ ಸೆಟಲ್ ಆಗಿ ಸಂಬಂಧ ಸುಧಾರಿಸಬಹುದು ಅನ್ನೋ ಹೋಪನ್ನ ಅವ್ರು ಇಟ್ಕೊಂಡಂಗೆ ಕಾಣಿಸ್ತಾ ಇದೆ. Israel ಪ್ರಧಾನಿ Benjamin Netanyahu Qatar ಮೂಲದ Al Jazeera English news channel ಅನ್ನ Israel ನಲ್ಲಿ ಬ್ಯಾನ್ ಮಾಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ಅಲ್ಲದೆ ಇದು ಭಯೋತ್ಪಾದಕರ ಚಾನೆಲ್ ಆಗಿದೆ. ಗಾಜಾ ಕದನದಲ್ಲಿ Israel ವಿರುದ್ಧ ಪ್ರಚೋದನಾತ್ಮಕ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದೆ. ಹೀಗಾಗಿ ಕಠಿಣ ಕ್ರಮ ತಗೊಂಡು ಇದನ್ನ ಬ್ಯಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ Israel ನಲ್ಲಿ ಈ ಚಾನೆಲ್ ಬ್ಯಾನ್ ಬಗ್ಗೆ ಅಲ್ಲಿನ ಪಾರ್ಲಿಮೆಂಟಲ್ಲಿ ನೆತನ್ಯಾಹು ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಸಂಸದರಿಂದ ಬೆಂಬಲ ಸಿಕ್ಕಿತ್ತು. ಇದರ ಬೆನ್ನಲ್ಲೇ ಈ ಹೇಳಿಕೆ ಕೊಟ್ಟಿದ್ದಾರೆ. ವಿಶೇಷ ಅಂದರೆ ಇದು Qatar ಸುದ್ದಿ ಮಾಧ್ಯಮ. ಗಾಜಾ ಹಾಗೂ Israel ನಡುವೆ ಕದನ ವಿರಾಮ ಸಂಬಂಧ ಮಾತುಕತೆಗಳನ್ನು ಇದೇ Qatar ನೋಡ್ಕೊಳ್ತಾ ಇದೆ. ಒಂದು ರೀತಿ Qatar ನ ಪ್ರೊಪಗ್ಯಾಂಡ ಮಾಡೋಕ್ಕಿರುವಂಥ ಚಾನಲ್ ಇದು. Qatar ನ ರಾಜಪ್ರಭುತ್ವ ಇದಕ್ಕೆ ಈ ಚಾನಲ್ಗೆ ಫಂಡಿಂಗ್ ಕೂಡ ಮಾಡುತ್ತೆ. ಸೊ ಈ ಹೊತ್ತಲ್ಲಿ Israel ಈ ಕ್ರಮಕ್ಕೆ ಮುಂದಾಗಿದೆ. Qatar ನೊಂದಿಗೆ Israel ಸಂಬಂಧ ಹಾಳಾಗೋ ಸಾಧ್ಯತೆ ಇದೆ ಅಂತ ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ ಈ ಹೆಜ್ಜೆಯಿಂದ. ಅಂದಹಾಗೆ ಎರಡು ವರ್ಷಗಳ ಹಿಂದೆ ವೆಸ್ಟ್ ಬ್ಯಾಂಕ್ನಲ್ಲಿ Israel ದಾಳಿಗೆ ಅಲ್ ಜಜೀರಾ ಪತ್ರಕರ್ತರೊಬ್ಬರು ಕೂಡ ಪ್ರಾಣ ಕಳ್ಕೊಂಡಿದ್ರು. ಆಗಿಂದ Israel ಹಾಗೂ ಈ ಚಾನಲ್ ಮಧ್ಯೆ ಅಷ್ಟೊಂದು ಚೆನ್ನಾಗಿಲ್ಲ ಸಂಬಂಧ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು Russia ದಲ್ಲಿ ನಡೆದಿದ್ದ ಉಗ್ರ ದಾಳಿ ವಿಚಾರವಾಗಿ ಸ್ಫೋಟಕ ವಿಚಾರವೊಂದು ಬೆಳಕಿಗೆ ಬಂದಿದೆ. ಈ ದಾಳಿ ನಡೆಯುತ್ತೆ ಅನ್ನೋ ಹಿಂಟ್ Russia ಗೆ ಮೊದಲೇ ಸಿಕ್ಕಿತ್ತು. Russia ದ ಮಿತ್ರ ರಾಷ್ಟ್ರ Iran ಈ ಬಗ್ಗೆ ಎಚ್ಚರಿಕೆ ಕೊಟ್ಟಿತ್ತು ಅನ್ನೋ ಮಾಹಿತಿ ಗೊತ್ತಾಗಿದೆ. ಇತ್ತೀಚೆಗೆ ಜನವರಿ ತಿಂಗಳಲ್ಲಿ Iran ನಲ್ಲಿ ನಡೆದ ಉಗ್ರ ದಾಳಿ ಸಂಬಂಧ ಮೂವತ್ತೈದು ಮಂದಿಯನ್ನ ಅರೆಸ್ಟ್ ಮಾಡಲಾಗಿತ್ತು. ಅವ್ರನ್ನ ವಿಚಾರಣೆ ಮಾಡಿದಾಗ Russia ದಲ್ಲಿ ದಾಳಿ ನಡೆಸುವ ಪ್ಲಾನ್ ಹೊರಬಿದ್ದಿತ್ತು. ಸೊ ಈ ಮಾಹಿತಿಯನ್ನ Iran Russia ಗೆ ರವಾನಿಸಿ ಎಚ್ಚರಿಕೆ ಕೊಟ್ಟಿತ್ತು ಅಂತ ಹೇಳಲಾಗಿದೆ. ಆದರೆ Iran ಕೊಟ್ಟಿರೋ ಎಚ್ಚರಿಕೆಯಲ್ಲಿ Russia ಗೆ ಜಸ್ಟ್ ಉಗ್ರ ದಾಳಿಯಾಗೋ ಬಗ್ಗೆ ಮಾತ್ರ ಎಚ್ಚರಿಕೆ ಕೊಡಲಾಗಿತ್ತು. ಬದಲಿಗೆ ಯಾವುದೇ ನಿಖರವಾದ ಪರ್ಟಿಕ್ಯುಲರ್ ಡೀಟೇಲನ್ನು ಕೊಟ್ಟಿರಲಿಲ್ಲ. ಯಾವ ಟೈಮ್ಗೆ, ಯಾವ ರೀತಿ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿರಲಿಲ್ಲ. ಉಗ್ರರ ಟಾರ್ಗೆಟ್ ಯಾವುದು ಅಂತ ಕೂಡ ಹೇಳಿರಲಿಲ್ಲ ಅನ್ನೋ ಮಾಹಿತಿ ಬರ್ತಾ ಇದೆ. ಅಂದಹಾಗೆ Russia ದಲ್ಲಿ ದಾಳಿ ನಡೆಯೋ ಚಾನ್ಸಸ್ ಬಗ್ಗೆ ಅಮೆರಿಕ ಕೂಡ ಇದೇ ರೀತಿ ಹೇಳಿತ್ತು. ಆದರೆ Russia ಅದನ್ನು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ ಅಂತಲೂ ಆ ಸಂದರ್ಭದಲ್ಲಿ ಆರೋಪ ಮಾಡಲಾಗಿತ್ತು. ಪಾಕ್ನಲ್ಲಿ ಇತ್ತೀಚೆಗೆ ನಡೆದ ಆತ್ಮಾಹುತಿ ದಾಳಿಯಲ್ಲಿ ಐವರು ಚೀನಾ ಮೂಲದ ಎಂಜಿನಿಯರ್ಸ್ ಮೃತಪಟ್ಟಿದ್ರು. ಈ ಸಂಬಂಧ ಪಾಕಿಸ್ತಾನಿ ಭಯೋತ್ಪಾದನಾ ನಿಗ್ರಹ ಪೊಲೀಸರೀಗ ಹನ್ನೆರಡು ಮಂದಿ ಶಂಕಿತರನ್ನ ಬಂಧಿಸಿದ್ದಾರೆ. ವಶಕ್ಕೆ ಪಡೆಯಲಾಗಿರೋರು ದಾಳಿಯ ನೇರ ಅಪರಾಧಿಗಳಲ್ಲ, ಆದರೆ ನಡೆದಿರೋ ದಾಳಿಗೆ ಇವರು ನೆರವು ಕೊಟ್ಟಿದ್ರು ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಜೊತೆಗೆ ಬಂಧಿತರ ಪೈಕಿ ಕೆಲವರು ಪಾಕ್ ಉಗ್ರಗಾಮಿಗಳೊಂದಿಗೆ ಸಂಬಂಧ ಹೊಂದಿದ್ದಾರೆ. ಸದ್ಯ ಶಂಕಿತರ ವಿಚಾರಣೆ ನಡೆಸಲಾಗ್ತಾ ಇದ್ದು ಕೆಲ ಸ್ಥಳಗಳ ಮೇಲೆ ರೇಡ್ ಮಾಡಲಾಗ್ತಾ ಇದೆ. ಇನ್ನು ಈ ದಾಳಿಯಲ್ಲಿ ಮೃತಪಟ್ಟ ಐವರು ಚೀನಿ ಪ್ರಜೆಗಳ ಮೃತದೇಹವನ್ನ ಈಗ ಚೀನಾಗೆ ಕಳಿಸ್ಕೊಡ್ಲಾಗಿದೆ ಅಂತ ಕೂಡ ಅಧಿಕಾರಿಗಳು ಹೇಳಿದ್ದಾರೆ. ಉಗ್ರರ ಅಡಗುದಾಣವಾಗಿರೋ ಪಾಕ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಕ್ವಾರ್ಟರ್ನಲ್ಲಿ ಮೊದಲ ತ್ರೈಮಾಸಿಕದಲ್ಲಿ ನಡೆದ ಉಗ್ರರ ದಾಳಿ ಕುರಿತು ರಿಸರ್ಚ್ ಸಂಸ್ಥೆಯೊಂದು ಆಘಾತಕಾರಿ ಮಾಹಿತಿಯನ್ನು ಹೊರಹಾಕಿದೆ. ಜನವರಿಯಿಂದ ಈ ವರ್ಷ ಜನವರಿಯಿಂದ ಮಾರ್ಚ್ ತನಕ ಪಾಕ್ನಲ್ಲಿ ಒಟ್ಟು ಇನ್ನೂರ ನಲವತ್ತೈದು ಉಗ್ರ ದಾಳಿಗಳಾಗಿವೆ. ಪರಿಣಾಮ ನಾನ್ನೂರ ಮೂವತ್ತೆರಡು ಮಂದಿ ಮೃತಪಟ್ಟು ಮುನ್ನೂರ ಎಪ್ಪತ್ತು ಜನ ಗಾಯಗೊಂಡಿದ್ದಾರೆ.
ಇವರಲ್ಲಿ ನಾಗರಿಕರು, ಭದ್ರತಾ ಸಿಬ್ಬಂದಿ ಮತ್ತು ಬಂಡಾಯಗಾರರು ಸೇರಿದ್ದಾರೆ. ಹೀಗಂತ ಪಾಕಿಸ್ತಾನದ the Centre for Research and Security Studies report ಕೊಟ್ಟಿದೆ. ಗ್ಲೋಬಲ್ ಭಯೋತ್ಪಾದನಾ ರಾಜಧಾನಿ ಆಗ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನ ತಾನು ಸಾಕಿರೋ ಈ ವಿಷ ಸರ್ಪಗಳು, ಈ ಹಾವಿನ ಮರಿಗಳು ದೊಡ್ಡಾಗಿ ಅಕ್ಕಪಕ್ಕದ ಮನೆಯವ್ರನ್ನ ಕಡಿತಾರೆ, ಆಗ ನನಗೆ ಖುಷಿ ಆಗುತ್ತೆ, ನನಗೆ ಲಾಭ ಆಗುತ್ತೆ ಅಂತ ಅಂದ್ಕೊಂಡಿತ್ತು. ಆದರೆ ಇವರ ಹಿಂಭಾಗಕ್ಕೆ ಬಂದು ಮಾಡ್ತವೆ ಅಂತ ಗೊತ್ತಿರಲಿಲ್ಲ ಇವರಿಗೆ. ಇವಾಗ ಅನುಭವಿಸ್ತಾ ಇದ್ದಾರೆ. ಪಾಕ್ ಮಾಜಿ ಪ್ರಧಾನಿ Imran Khan ಹಾಗೂ ಅವರ ಪತ್ನಿಗೆ ತೋಷ್ ಖಾನ ಅಂದರೆ ಉಡುಗೊರೆಗಳನ್ನು ಮಾರಿದ ಪ್ರಕರಣದಲ್ಲಿ ವಿಧಿಸಲಾಗಿದ್ದ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆಯನ್ನ ಇದೀಗ ಪಾಕ್ ಕೋರ್ಟ್ ಅಮಾನತು ಮಾಡಿದೆ. ಹತ್ತು ದಿನಗಳಲ್ಲಿ ಶುರುವಾಗೋ ಈದ್ ರಜಾ ದಿನಗಳ ನಂತರ ಇಮ್ರಾನ್ರ ಮೇಲ್ಮನವಿ ಪ್ರಕರಣವನ್ನ ಕೋರ್ಟ್ ಡಿಸೈಡ್ ಮಾಡಬಹುದು. ಹೀಗಾಗಿ ಅಲ್ಲಿವರೆಗೆ ಶಿಕ್ಷೆಯನ್ನ ಕೋರ್ಟ್ ಸಸ್ಪೆಂಡ್ ಮಾಡಿದೆ ಅಂತ ಇಮ್ರಾನ್ ಪರ ವಕೀಲರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದರೆ ಈ ಒಂದು ಶಿಕ್ಷೆಯಲ್ಲಿ ಖುಲಾಸೆಯಾದ್ರೂ ಇಮ್ರಾನ್ ಜೈಲಿನಿಂದ ಹೊರಗೆ ಬರೋ ಹಾಗಿಲ್ಲ. ಯಾಕಂದ್ರೆ ಇಮ್ರಾನ್ ಮೇಲೆ ಇನ್ನೂ ಸಾಕಷ್ಟು ಕೇಸ್ಗಳಿವೆ. ಅದರಲ್ಲಿ ಎರಡು ಸ್ಟ್ರಾಂಗ್ ಕೇಸ್ಗಳಿವೆ. ಸೊ ಅವರು ಜೈಲಲ್ಲೇ ಇರಬೇಕಾಗತ್ತೆ ಸದ್ಯಕ್ಕೆ. ಹೊರಗೆ ಬರಕ್ಕೆ ಸದ್ಯಕ್ಕೆ ಸೇನೆ ಬಿಡೋದಿಲ್ಲ, ಆ ರೀತಿ ಕಾಣಿಸ್ತಾ ಇಲ್ಲ. ಜಪಾನ್ ತನ್ನ ಒಕಿನಾವಾ ದ್ವೀಪ ಪ್ರದೇಶದಲ್ಲಿ ಇದೇ ಮೊದಲ ಬಾರಿಗೆ surface to ship missile unit ಒಂದನ್ನು ನಿಯೋಜನೆ ಮಾಡಿದೆ. ಈ ಮೂಲಕ ಜಲಗಡಿಯಲ್ಲಿ ತನ್ನ ದುರ್ಬುದ್ಧಿಯನ್ನು ತೋರಿಸ್ತಾ ಇದ್ದ ಚೀನಾ ಆಟಕ್ಕೆ ಬ್ರೇಕ್ ಹಾಕೋಕೆ ಜಪಾನ್ ರೆಡಿಯಾಗಿದೆ. ಹೊಸದಾಗಿ ನಿಯೋಜನೆಯಾದ ಈ ಕ್ಷಿಪಣಿ ಯೂನಿಟ್ನಲ್ಲಿ ಹನ್ನೆರಡು ಮಿಸೈಲ್ಗಳು ಇರಲಿವೆ ಅಂತ ಜಪಾನ್ ಹೇಳಿದೆ. ಈ ಮೂಲಕ ಚೀನಾ ಗಡಿಯಲ್ಲಿ ಜಪಾನ್ ತನ್ನ ನೌಕಾಪಡೆಯನ್ನು ಮತ್ತಷ್ಟು ಬಲ ಮಾಡ್ಕೊಳ್ಳೋಕೆ ಹೆಜ್ಜೆ ಇಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.